ಇದು ನನ್ ಕರಿಯರ್ ಪ್ರಶ್ನೆ ಅಷ್ಟೇ ಅಲ್ಲ, ನನ್ ಜೀವನದ ಪ್ರಶ್ನೆ. ಪ್ಲೀಸ್ ಇದನ್ ಯಾರಿಗೂ ಹೇಳ್ಬೇಡಿ. ನನ್ನೇ ನಂಬ್ಕೊಂಡು ನನ್ ಮನೆಯವರೆಲ್ಲ ಬದುಕ್ತಿದ್ದಾರೆ ಅಂದ್ಲು. ಸರಿ, ನಾನಿನ್ ಬರ್ತೀನಿ ಅಂತ ಹೇಳಿ ಸೀದಾ ಮನೆ ಕಡೆ ಹೊರಟ್ಲು. ದೀಪಿಕಾ ಫ್ಯಾಮಿಲಿ ಫನ್ ಹೋಟೆಲ್ಗೆ ಬಂದಿದ್ದು ಏಪ್ರಿಲ್ 12 ರಾತ್ರಿ ಆಗಿದ್ದ ಘಟನೆ ಅವಳನ್ನ ಕಾಡ್ತಾ ಇತ್ತು. ಅವತ್ ರಾತ್ರಿ ಸಂಗಮ್ನ ಟ್ರ್ಯಾಪ್ ಮಾಡೋಕೆ ಮಯೂರ್ ರೂಪಾಲಿನ ಹೈಯರ್ ಮಾಡಿದ ಹಾಗೆ ದೀಪಿಕಾ ಇಂಚರಾನ ಟ್ರ್ಯಾಪ್ ಮಾಡೋಕೆ ಶ್ಯಾಮ್ನ ಹೈಯರ್ ಮಾಡಿದ್ಲು. ಶ್ಯಾಮ್ ತುಂಬಾ ಕೆಟ್ಟ ಹುಡ್ಗ, ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದ. ಮಯೂರ್ ಮತ್ತೆ ಇಂಚರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡ್ಬೇಕು ಅಂತ ದೀಪಿಕಾ ಕ್ಲೆವರ್ ಆಗಿ ಪ್ಲಾನ್ ಮಾಡಿದ್ಲು. ಮಯೂರ್ನ ರೂಮ್ನಿಂದ ಹೊರಗ್ ಕರ್ಕೊಂಡ್ ಬರ್ಬೇಕು ಅಂತಾನೆ ದೀಪಿಕಾ ಹೋಟೆಲ್ ಮ್ಯಾನೇಜರ್ಗೆ ಎಕ್ಸ್ಟ್ರಾ ದುಡ್ಡು ಕೊಟ್ಟಿದ್ಲು. ಅವನ್ ಆಲ್ರೆಡಿ ಮಯೂರ್ ಹೇಳಿದ್ದ ಅಂತ ಸಂಗಮ್ನ ಟ್ರ್ಯಾಪ್ ಮಾಡೋ ಕೆಲ್ಸ ಒಪ್ಕೊಂಡಿದ್ದ. ಆದ್ರೆ ಮ್ಯಾನೇಜರ್ ಏನ್ ಹೇಳಿ ಮಯೂರ್ನ ಹೊರಗ್ ಕಳ್ಸಿದ್ದ ಅನ್ನೋ ವಿಷ್ಯ ದೀಪಿಕಾಗೂ ಗೊತ್ತಿರ್ಲಿಲ್ಲ. ದೀಪಿಕಾ ಆ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಮಯೂರ್ ಇಂಚರ ಇದ್ದ ರೂಮ್ನಿಂದ ಹೊರಗ್ ಬಂದಿದ್ ಮಾತ್ರ ಕಾಣಿಸ್ತು. ಎಷ್ಟು ಸಲ ರಿವೈಂಡ್ ಫಾರ್ವರ್ಡ್ ಮಾಡಿ ನೋಡಿದ್ರು ಶ್ಯಾಮ್ ಮಾತ್ರ ಇಂಚರ ರೂಮ್ ಒಳಗೆ ಹೋಗೋದು ಕಾಣಿಸ್ಲಿಲ್ಲ. ರೂಮ್ ಹತ್ರ ಹೋಗ್ಲಿ, ಆ ಫ್ಲೋರ್ನಲ್ಲಿ ಎಲ್ಲೂ ಶ್ಯಾಮ್ ಕಾಣಿಸ್ಲೇ ಇಲ್ಲ. ಇದು ಹೇಗ್ ಸಾಧ್ಯ? ನಾನ್ ಕಳ್ಸಿದ್ ಶ್ಯಾಮ್ ತಾನೆ ಇಂಚರ ಜೊತೆ ಬೆಡ್ ಶೇರ್ ಮಾಡಿದ್ದು. ಶ್ಯಾಮ್ ಅವಳ ರೂಮ್ಗೆ ಹೋಗಿಲ್ಲ ಅಂದ್ಮೇಲೆ ಇಂಚರ ಜೊತೆ ಇದ್ದಿದ್ಯಾರು? ಇಲ್ಲೇನೋ ಬೇರೆ ನಡ್ದಿರೋ ಹಾಗಿದ್ಯಲ್ಲ, ಏನು ಅಂತ ತಿಳ್ಕೊಳ್ಳೇಬೇಕು. ನನ್ ಪ್ಲಾನ್ನಿಂದ ಇಂಚರನ್ ಇಮೇಜ್ ಡ್ಯಾಮೇಜ್ ಆಯ್ತು ಸರಿ, ಆದ್ರೆ ಈ CCTV footage ನೋಡಿದ್ಮೇಲೆ ಹೊಸ ಹೊಸ ವಿಷಯ ಗೊತ್ತಾಗ್ತಾ ಇದೆಯಲ್ಲ ಅಂತ ದೀಪಿಕಾ ಅನ್ಕೊಂಡ್ಲು. ವಿಡಿಯೋ ನೋಡ್ತಾ ಇದ್ದ ದೀಪಿಕಾ ಸಡನ್ ಆಗಿ ಶಾಕ್ ಆಗಿ ರಿವೈಂಡ್ ಮಾಡಿ ಮತ್ತೆ ನೋಡಿದ್ಲು. ಬಿಟ್ ಕಣ್ಮುಚ್ಚದೆ ಕೇರ್ಫುಲ್ ಆಗಿ ಆ ಕ್ಲಿಪ್ನ ನೋಡೋಕೆ ಸ್ಟಾರ್ಟ್ ಮಾಡಿದ್ಲು. ಅದ್ರಲ್ಲಿ ಸಂಗಮ್ ಕಾಣಿಸ್ದ. ವಾಟ್? ನಾನ್ ನೋಡ್ತಾ ಇರೋದ್ ನಿಜಾನಾ? ಇಂಚರ ರೂಮ್ಗೆ ಸಂಗಮ್ ಹೋಗ್ತಾ ಇದ್ದಾನ ಅಂದ್ರೆ ಅವತ್ ನೈಟ್ ಅವಳ ಜೊತೆ ಇದ್ದಿದ್ದು ಸಂಗಮ, ಶ್ಯಾಮ್ ಅಲ್ವಾ ಅಂತ ರಿಯಲೈಸ್ ಆಗಿ ದೀಪಿಕಾ ಮೈ ಬೆವ್ರೋಕೆ ಶುರುವಾಯ್ತು. ತನ್ ಪ್ಲಾನ್ ಫ್ಲಾಪ್ ಆಗಿದ್ದನ್ನ ಅವಳು ಕಣ್ಣಾರೆ ನೋಡ್ತಾ ಇದ್ಲು. ಅಂದ್ರೆ ಮಯೂರ್ ರೂಮಿಂದ ಹೊರಗ್ ಹೋದ್ಮೇಲೆ ಸಂಗಮ್ ಇಂಚರ ಇರೋ ರೂಮ್ಗೆ ಹೋಗಿದ್ದಾನೆ. ರಾತ್ರಿ ಫುಲ್ ಅಲ್ಲೇ ಇದ್ದು ಬೆಳಗ್ಗೆ ಬೇಗ ರೂಮ್ನಿಂದ ಹೋದ್ನ. ಇಂಚರ ಮಾತ್ರ ಅಲ್ಲೇ ಇದ್ಲ. ಹಾಗಾಗಿ ಅವರಿಬ್ಬರಿಗೂ ಈ ವಿಷಯದ ಬಗ್ಗೆ ಗೊತ್ತಾ? ಅದಕ್ಕ ಸಂಗಮ್ ಇಂಚರಾನ ಸಪೋರ್ಟ್ ಮಾಡ್ಕೊಂಡ್ ಬರೋದು. ಆರ್ಯ ಇಂಚರ ಮತ್ತೆ ಸಂಗಮ್ ಮಗನ? ಇಲ್ಲ ಇಲ್ಲ, ನಾನೇ ಏನೇನೋ ಯೋಚಿಸ್ತಾ ಇದ್ದೀನಿ. Stop thinking too much Deepika ಅಂತ ತನ್ನಂತಾನು ಕಂಟ್ರೋಲ್ ಮಾಡ್ಕೊಳ್ಳೋಕ್ ನೋಡಿದ್ಲು.
ಒಂದ್ ವೇಳೆ ಈ ಸತ್ಯ ಏನಾದ್ರೂ ಇಂಚರ ಮತ್ ಮಯೂರುಗ್ ಗೊತ್ತಾದ್ರೆ ಗ್ಯಾರಂಟಿ ಅವರಿಬ್ರು ಪ್ಯಾಚಪ್ ಆಗ್ತಾರೆ. ಹಾಗಾದ್ರೆ ಇಂಚರಾಳ ಲೈಫ್ ಪರ್ಮನೆಂಟ್ ಆಗಿ ಸೆಟಲ್ ಆಗ್ಬಿಡತ್ತೆ. ಸಂಗಮ್ಗೆ ಗೊತ್ತಾದ್ರೂ ಇಂಚರ ಲೈಫ್ ಇನ್ನೂ ಚೆನ್ನಾಗಾಗ್ಬೋದು. ಹಾಗಾಗಕ್ ಬಿಡ್ಬಾರ್ದು. ಪೆನ್ ಡ್ರೈವಲ್ಲಿರೋ ಈ ಸತ್ಯನ ಆದಷ್ಟು ಯಾರಿಗೂ ಗೊತ್ತಾಗ್ದೇ ಇರೋ ಹಾಗೆ ನೋಡ್ಕೋಬೇಕು. ಅದು ಇದ್ರಿಂದ ಆಚೆ ಬರ್ಬಾರ್ದು ಅಂತ ಮನಸ್ನಲ್ಲೇ ಅಂದ್ಕೊಂಡ್ಲು. ದೀಪಿಕಾ ಮಯೂರ್ ಮನಸ್ನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಯಾಕೆ ಅಂದ್ರೆ ಅವಳ ಮದ್ವೆಗೆ ಇನ್ನೂ ಕೆಲವೇ ದಿನ ಇತ್ತು. ಅದಕ್ಕೇನು ತೊಂದರೆ ಆಗ್ಬಾರ್ದು ಅನ್ನೋದು ಅವಳ್ದು ಉದ್ದೇಶ ಆಗಿತ್ತು. ಒಂದ್ ವೇಳೆ ಇಂಚರಾನ ಟ್ರ್ಯಾಪ್ ಮಾಡಿದ್ದು ದೀಪಿಕಾನೇ ಅನ್ನೋ ಸತ್ಯ ಮಯೂರ್ ಮತ್ತವಳ ಅಪ್ಪಂಗ್ ಗೊತ್ತಾದ್ರೆ ಖಂಡಿತ ಅವರಿಬ್ರು ಯಾವತ್ತೂ ತನ್ನನ್ನ ಕ್ಷಮಿಸಲ್ಲ ಅನ್ನೋದು ಅವಳ ಇನ್ನೊಂದು ಉದ್ದೇಶ ಆಗಿತ್ತು. ಇದನ್ನೆಲ್ಲ ನಾನ್ ತುಂಬಾ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿ ದೀಪಿಕಾ ಮನೆಗ್ ಹೋದ್ಲು. ರಾತ್ರಿ 9 ಗಂಟೆ. ಇಂಚರ ನಾಳೆ ಆಫೀಸ್ಗೆ ಏನೇನ್ ಬೇಕೋ ಎಲ್ಲ ರೆಡಿ ಮಾಡ್ಕೊಂಡು ಹೊಸ ಕಂಪನಿ ನೋಡ್ಕೊಳ್ತಾ ಇರೋ ಪ್ರಾಜೆಕ್ಟ್ನೆಲ್ಲ ಸ್ಟಡಿ ಮಾಡ್ತಾ ಇದ್ಲು. ಇದೇ ಸರಿಯಾದ ಟೈಮ್ ಅನ್ಕೊಂಡು ಆರ್ಯ ಸಂಗಮ್ಗೆ ಕಾಲ್ ಮಾಡೋಣ ಅಂತ ಸಂಗಮ್ ನಂಬರ್ನ ಟೈಪ್ ಮಾಡುವಾಗ ಅವನ್ ಮುಖದಲ್ಲಿ ಸಂತೋಷ ಎದ್ ಕಾಣಿಸ್ತಿತ್ತು. ಆ ಕಡೆ ಸಂಗಮ್ ಮನೇಲಿ ಆಫೀಸಿಂದ ಟಯರ್ಡ್ ಆಗಿ ಬಂದಿದ್ದ ಸಂಗಮ್ ಸರಿಯಾಗಿ ಊಟನೂ ಮಾಡ್ದೆ ರೂಮ್ಗೆ ಹೊರಟಿದ್ದ. ಅದನ್ ನೋಡಿ ಅವನಮ್ಮ ವೇದಾವತಿ, ಏಯ್ ಸಂಗಮ್, ಯಾಕೋ ಹೀಗ್ ಮಾಡ್ತೀಯಾ? ದುಡಿಯೋದೇ ಹೊಟ್ಟೆಪಾಡಿಗೆ. ಹಾಗಿರುವಾಗ ಹೊಟ್ಟೆನ ಸರಿಯಾಗಿ ತುಂಬಿಸ್ಕೊಳ್ದೆ ಮಲ್ಗೋಕ್ ಹೋಗ್ತಿದ್ಯಲ್ಲ, ಹೇಳೋರ್ ಕೇಳೋರ್ ಯಾರೂ ಇಲ್ಲ ಅನ್ಕೊಂಡಿದ್ಯಾ ಅಂತ ಜೋರ್ ಮಾಡಿದ್ಲು. ಅದಕ್ಕೆ ಸಂಗಮ್, ಅಮ್ಮ ಪ್ಲೀಸ್, ಇವತ್ತು ನನಗೆ ತುಂಬಾ ಸುಸ್ತಾಗಿದೆ, ನಿನ್ ಜೊತೆ ಮಾತಾಡೋಕು ಎನರ್ಜಿ ಇಲ್ಲ, ನೀವಿಬ್ರೂ ಊಟ ಮಾಡಿ ಮಲ್ಕೊಳ್ಳಿ, see you guys, good night ಅಂತ ಹೇಳಿ ರೂಮ್ ಕಡೆ ಹೊರಟ. ಅವನ್ನ ನೋಡಿ ರಮೇಶ್, ಬರ್ತಾ ಬರ್ತಾ ಇವನ್ ಆಫೀಸ್ ಕೆಲ್ಸನ ಹಚ್ಕೊಳ್ಳೋದು ಜಾಸ್ತಿ ಆಗಿದೆ ಕಣೆ ಅಂತ ಹೆಂಡ್ತಿಗ್ ಹೇಳಿದ್ರು. ಅದಕ್ಕೆ ವೇದಾವತಿ ನಿಟ್ಟುಸಿರು ಬಿಡ್ತಾ, ಏನೂ ಮಾಡಕ್ಕಾಗಲ್ಲ, ಎಲ್ಲ ಜೀನಲ್ಲೇ ಬಂದಿದೆ. ನೀವವನ ಏಜಲ್ಲಿರುವಾಗ ಏನ್ ಕಮ್ಮಿ ಕೆಲ್ಸ ಮಾಡ್ತಿದ್ರಾ? ನಾನು ನಿಮ್ ಹೆಂಡ್ತಿನೋ ಅಥವಾ ಕೆಲ್ಸ ನಿಮ್ ಹೆಂಡ್ತಿನೋ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಈಗ ನಿಮ್ ಮಗಾನು ನಿಮ್ ಹಾದಿ ಹಿಡ್ದಿದಾನೆ ಅಂತ ಅವ್ರಿಗೇನೆ ಟಾಂಟ್ ಮಾಡಿದ್ರು. ಅದ್ ಕೇಳಿ ರಮೇಶ್ ನಗ್ತಾ, ಅಷ್ಟು ವರ್ಷದ ಹಿಂದಿನ ಕಥೆ ಎಲ್ಲ ಏನಕ್ಕೀಗ? ಅಷ್ಟಕ್ಕೂ ನಿನ್ನನ್ ಮದುವೆ ಆಗ್ ಬಂದ್ಮೇಲೆ ನೀನ್ ಕೆಲ್ಸಾನ ಕಮ್ಮಿ ಮಾಡೋ ತರ ಮಾಡಿಲ್ವಾ? ಮೂರ್ ಹೊತ್ತು ನಿನ್ ಹಿಂದೆನೆ ಸುತ್ತಿದ್ ಬಿಟ್ರೆ ಅರ್ಧಕ್ಕರ್ಧ ಕಂಪ್ನಿ ಕಡೆ ಗಮನನೇ ಕೊಡೋಕಾಗಿಲ್ಲ ಅಂತ ಮೂತಿ ವಾರೆ ಮಾಡ್ಕೊಂಡು ಬೇಜಾರಾದೋರ್ ಹಾಗೆ ನಾಟ್ಕ ಮಾಡ್ತಾ ಹೇಳಿದ್ರು. ಅಷ್ಟ್ರಲ್ಲಿ ಆರ್ಯ ತುಂಬಾ ಖುಷಿಯಿಂದ ಸಂಗಮ್ಗೆ ವಿಡಿಯೋ ಕಾಲ್ ಮಾಡಿದ್ದ. ತುಂಬಾ ಸರಿ ಟ್ರೈ ಮಾಡಿದ್ರು ಯಾಕೋ ಸಂಗಮ್ ಪಿಕ್ ಮಾಡ್ದೇ ಇರೋದ್ ನೋಡಿ ಆರ್ಯಂಗೆ ಲೈಟ್ ಆಗಿ ಬೇಜಾರಾಗ್ತು. ಅಷ್ಟ್ರಲ್ಲಿ ಮತ್ತೆ ಮೊಬೈಲ್ ರಿಂಗ್ ಆಗಿದ್ ನೋಡಿ ಆರ್ಯ ಖುಷಿಯಿಂದ ಎತ್ಕೊಂಡು ಕೂಲ್ ಅಂಕಲ್ ಅಂತ ಕಣ್ ಅರಳಿಸಿ ದೊಡ್ಡ ಸ್ಮೈಲ್ ಮಾಡ್ದ. ಆರ್ಯನ್ ನಗು ನೋಡಿ ಸಂಗಮ್ ಕೂಡ ನಕ್ಕು, ಮೊಬೈಲ್ನ ಕೆಳಗೆಲ್ಲೋ ಇಟ್ಟಿದ್ದೆ, ನೀನ್ ಕಾಲ್ ಮಾಡಿದ್ದು ನೋಡ್ಲೇ ಇಲ್ಲ ಅಂತ ಹೇಳ್ತಾ ಮಾತನ್ನ ಮುಂದ್ವರಿಸ್ದ.
ಸಂಗಮ್ ಅಮ್ಮನ್ ಹತ್ರ ಮಾತಾಡೋಕು ಶಕ್ತಿ ಇಲ್ಲ ಅಂತ ಹೇಳಿ ರೂಮಿಗ್ ಬಂದಿದ್ದವನು ಈಗ ಆರ್ಯ ಕಾಲ್ ಮಾಡಿದ ತಕ್ಷಣ ಎಕ್ಸ್ಟ್ರಾ ಎನರ್ಜಿ ಬಂದವನ್ ಹಾಗೆ ಗಂಟೆಗಟ್ಲೆ ಮಾತಾಡ್ತಿದ್ದ. ಮಾತಾಡ್ತಾ ಮಾತಾಡ್ತಾ ಆರ್ಯ ಸಂಗಮ್ ಇಬ್ರು ನಿದ್ದೆ ಮಾಡ್ಬಿಟ್ರು. ಆರ್ಯನ್ ಹತ್ರ ಮಾತಾಡಿ ಮಲ್ಗಿದ್ರಿಂದ ಸಂಗಮ್ ಯಾಕೋ ಎಕ್ಸ್ಟ್ರಾ ಪೀಸ್ಫುಲ್ ಆಗಿ ನಿದ್ದೆ ಮಾಡ್ತಿದ್ದ. ಇಷ್ಟೊತ್ತು ಫೋನ್ನಲ್ಲಿ ಮಾತಾಡ್ತಿದ್ದ ಆರ್ಯ ಈಗ ಸಂಗಮ್ ಕನ್ಸ್ನಲ್ಲೂ ಬಂದ್ಬಿಟ್ಟ. ಸಂಗಮ್ ತನ್ ರೆಡ್ ಕಲರ್ ಸ್ಪೋರ್ಟ್ಸ್ ಕಾರ್ನಲ್ಲಿ ಆರ್ಯನ್ ಮನೆ ಮುಂದೆ ಸುಮಾರು ಅರ್ಧ ಗಂಟೆ ವೇಟ್ ಮಾಡ್ತಿದ್ದ. ಎಲ್ ಹೋದ ನನ್ ಪ್ರಿನ್ಸ್? ಅಲ್ಲೋಗೋಣ ಇಲ್ಲೋಗೋಣ ಅಂತ ನಿನ್ನೆ ಅಷ್ಟೆಲ್ಲ ಪ್ಲಾನ್ ಮಾಡಿ ಇವತ್ತು ಇನ್ನೂ ಎದ್ದೇ ಇಲ್ಲ ಅನ್ಸುತ್ತೆ. ಹಾರ್ನ್ ಮಾಡೋಣ ಅಂದ್ರೆ ಅವನ್ ರಾಕ್ಷಸಿ ಮಮ್ಮಿ ಇಂಚರ ಎದ್ದೇಳ್ತಾಳೆ, ಆಮೇಲೆ ನಾವ್ ಹೊರ್ಗಡೆ ಹೋದಂಗೆ ಅಂತ ಮನಸ್ನಲ್ಲೇ ಇಂಚರಾನ ಬೈಕೊಳ್ತಾ ಆರ್ಯನ್ ಬಗ್ಗೆ ವರಿ ಮಾಡ್ಕೋತಾ ಸಂಗಮ್ ತನ್ ವಾಚ್ ನೋಡ್ಕೊಂಡ.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.